ಎಚ್ ಒ ಡಿ ಮುರಳಿ ಅಂತ ಅವರು, ಎಚ್ ಒ ಡಿ ಅಂತ ಮುರಳಿ ಅಂತ ಹೇಳ್ಬಿಟ್ಟು ಅವ್ರು ಹೋಗಿ ಕೇಳಿದ್ವಿ, ಏನಪ್ಪ ಇದು, ನಮ್ಗೆ ಯಾರೋ ಅನಾಮಿಕ ಒಂದು ಕಾಲ್ ಮಾಡಿ ಹೇಳ್ತಾರೆ, ಈ ನಮ್ಮ ಸರ್ಕಾರಿ ಪ್ರಾಥಮಿಕ ಕಾಲೇಜು ಅಂದರೆ ನಮ್ಮ ಸರ್ಕಾರಿ college junior college boys ಕಾ ಜೂನಿಯರ್ ಬಾಯ್ಸ್ ಕಾಲೇಜಲ್ಲಿ ಈ ಥರ ಕಿಟ್ಟಿಪಟ್ಟಿ ಪಾರ್ಟಿ ಟೈಪು ಅಂದರೆ ಮಾಂಸ ಮದ್ದಿದ್ದು ಬಂದಿದೆ ಅಂತಲೂ ಹೇಳಿದ್ರು ಅವರು. ಅದೇನೋ ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿದರೆ ಅವ್ರಿಗೆ ಗೊತ್ತಾಗ್ಬಿಡ್ತದೆ ಬಂದಿದೆಯಾ ಇಲ್ವಾ ಅನ್ನೋದಕ್ಕೆ. ನಮ್ಗೆ ಅದು ಮಾಹಿತಿ ಕೊಡೋದಕ್ಕಾಗೋದಿಲ್ಲ. ಬಂದು ನೋಡಿದಾಗ ಮಟನ್ ಇದ್ದಿದ್ದು ನಿಜನೇ, ತಿಂತಾ ಇದ್ದಿದ್ದು ನಿಜನೇ, ಚಿಕನ್ನು ಮಟನು ಫಿಶು ಏನೇನೋ ತರಿಸ್ಕೊಂಡು ತಿಂತಾ ಇದ್ದಿದ್ದು ಸತ್ಯನೇ. ನಾವೇನಪ್ಪ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕೈ ಕೈ ಮುಗಿದು ಒಳಗಡೆ ಬನ್ನಿ ಜ್ಞಾನ ದೇಗುಲ ಅಂತ ಹೇಳ್ತೀರಿ, ಇಲ್ಲೆಲ್ಲ ಚಿಕನ್ನು ಮಟನ್ ಈ ಥರ ಪಾರ್ಟಿ ಮಾಡೋದಕ್ಕೆ ಯಾರಪ್ಪ ಅವಕಾಶ ಮಾಡಿಕೊಟ್ಟಿದ್ದು ಅಂತ ಕೇಳಿದ್ವಿ. ಮುರಳಿ ಅನ್ನೋರು ನೇರಧ್ವನಿಯಲ್ಲಿ ಇಲ್ಲ ನಾವು ಮಾಡೋದೇ ನಾವು ತಿನ್ನೋದೇ ಅಂತಲೇ
ಎಷ್ಟು ದಿನದಿಂದ ನಡೀತಾ ಇದೆ?
ಇದು ಸುಮಾರು ದಿನಗಳಿಂದ ನಡೀತಾ ಇದೆ ಅಂತ ಹೇಳಿದ್ದಾರೆ. ನಮಗೂ ನನಗೆ ಒಂದು ಮೂರು ಸರಿ ಹೇಳಿದ್ದಾರೆ. ನಾನು ಏನೋ ಊಟ ಮಾಡ್ಕೊಂಡು ಹೋಗ್ತಾರೆ ಎಲ್ಲಾದ್ರೂ ಮಾಡ್ಕೊಂಡು ಹೋಗ್ಲಿ ಬಿಡಪ್ಪ ಅಂತ ನಾನು ಇದುವರೆಗೂ ಬರಲಿಲ್ಲ. ಇವತ್ತು ನೀವು ಹೋಗ್ಲೇಬೇಕು, ಅಲ್ಲಿ ನೋಡಲೇಬೇಕು, ಆ ಶಾಲೆಯ ಒಂದು ಕಾಲೇಜಿನ ಒಂದು ವ್ಯವಸ್ಥೆ ನೋಡಲೇಬೇಕು. ನೀವು ನೋಡ್ಬಿಟ್ಟು ಅದು ವಿರೋಧ ಕಾನೂನು ರೀತಿ ಏನಾಗಬೇಕು ಕ್ರಮ ತಗೊಳ್ಳೋದಕ್ಕೆ ನೀವು ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಾರೆ, ಯಾರು ಮನವಿ ಮಾಡ್ತಾರೆ ಮಾಡಲೇಬೇಕು ಅಂತೇಳಿ ಹೇಳಿದಾಗ ನಾನು ಬಂದು ನೋಡಿದೆ. ಅಲ್ಲಿ ಬಂದು ನೋಡಿದಾಗ ಸತ್ಯನೇ ಇತ್ತು, ಏನೋ ಚಿಕನ್ ಮಟನ್ ಅದೇನೋ ಹಾಕೊಂಡೆಲ್ಲ ತಿಂತಾ ಇದ್ದು ಸತ್ಯನೇ ಇದೆ. ಪ್ರಿನ್ಸಿಪಾಲ್ ಬಂದು ಕೇಳಿದ್ವಿ, ಪ್ರಿನ್ಸಿಪಾಲ್ ಸಾಹೇಬ್ರು ಹೇಳ್ತಾರೆ ಅದೇನೋ ಒಂದ್ಸರಿ ಎರಡು ಸರಿ ಮೂರು ಸರಿ ನಡೆದಿದೆ, ಅದು ಇನ್ಮೇಲೆ ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ನಾವು ಹೋಗಿದ್ವಿ ಒಂದ್ಸರಿ, ಯಾರೋ ಇವ್ರು ಬಂದಿದ್ರು, ಎಚ್ ಎಚ್ ಡಿ ಏನೋ ಬಂದಿದ್ರು, ಅವ್ರ ಜೊತೆ ನಾವು ಹೋಗಿ ತಿಂದು ಬಂದ್ವಿ ಅಂತ ಹೇಳಿ. ಈ ತಿನ್ನಬಾರ್ದು ಈಗ ಯಾಕೆ ಅಂದ್ರೆ ಕೈ ಮುಗಿದು ಒಳಗಡೆ ಬನ್ನಿ ಅಂತ ಯಾಕೆ ಹೇಳ್ತೀರಾ? ಧ್ಯಾನ ದೇಗುಲ ಇದು, ಕೈ ಮುಗಿದು ಒಳಗೆ ಬನ್ನಿ ಅಂತ ಯಾಕೆ ಹೇಳ್ತೀರಾ? ಇದು ದೇಗುಲನೇ, ಒಂದು ವಿದ್ಯಾಸಂಸ್ಥೆ ಅಂದ್ರೆ ಒಂದು ದೇ ದೇವಸ್ಥಾನ ಇದ್ದಂಗೆ. ಆ ದೇವಸ್ಥಾನದಲ್ಲಿ ಇವರು ಮಾಂಸಾಹಾರಿ ಇನ್ನೊಂದು ಮತ್ತೊಂದು ಇನ್ನ ಏನೇನು ಚಟುವಟಿಕೆಗಳು ಮಾಡ್ತಾರ ಅಂತ ನಮಗೇನು ಗೊತ್ತಿದ್ರ? ಇಲ್ಲಿ ಎಲ್ಲಾ ಜನಾಂಗರು ಎಲ್ಲಾ ಧರ್ಮೀಯರು ಎಲ್ಲರೂ ಬರ್ತಾರೆ. ಇದು ಒಂದು ಒಂದು ಜಾತಿ ಒಂದು ಧರ್ಮ ಒಂದು ಇದಕ್ಕೆ ಸೀಮಿತವಲ್ಲ.
ಈ ಕಾಲೇಜು ಬಾಯ್ಸ್ ಕಾಲೇಜು ಯಾವುದೇ ಯಾವುದೇ ಒಂದು ಕಾಲೇಜಾಗಲಿ ಸ್ಕೂಲ್ ಆಗಲಿ ಯಾವುದೇ ಒಂದು ಧರ್ಮಕ್ಕೆ ಮಾತ್ರ ಒಂದು ಜಾತಿಗೆ ಮಾತ್ರ ಸೀಮಿತ ಅಲ್ಲ. ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು ಬರ್ತಾರೆ. ಅದನ್ನು ನಾವು ಒಬ್ರಿಗೆ ಧಕ್ಕೆ ತರೋ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಮಾಡಬಾರ್ದು. ಅವರು ನಾನು ನೋಡ್ತೀನಿ ನೋಡ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ಅವ್ರು ಇನ್ನೇನು ಹೇಳ್ತಾರೆ, ನಾವು ನೋಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಏನು ಕ್ರಮ ತಗೊಂಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿಗೊಂದು ಮನವಿ ಕೊಟ್ಟು ಒಂದು ಹೋರಾಟವನ್ನು ಹಮ್ಮಿಕೊಳ್ತೀವಿ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೊಳ್ಳೇಬೇಕು. ತಗೊಂಡಿಲ್ಲ ಅಂತಂದಾಗ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಸ ಮುರಳಿ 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 ಅವರು ಅವರು ನಾವು ಮಾಡಿದೆ ಸರ್ ಬನ್ನಿ ಸರ್, ಅವ್ರೇನು ಮಾಡ್ತಾರೆ ಮಾಡ್ಲಿ, ಏನು ಮಾಡ್ತಾರೆ ಮಾಡ್ರಿ, ಈ ಥರ ಮಾತಾಡ್ತಿದ್ದಾರೆ. ಮತ್ತೆ ಒಬ್ಬ ಮಹಿಳಾ ಹೆಣ್ಮಗಳು ಬಂದಿದ್ರು. ನಾವೆಲ್ಲ ಹೊರಗಡೆ ಹೋದ್ಮೇಲೆ ಅವರು ಹೆಣ್ಮಗಳೊಬ್ರು ಬಂದಿದ್ದಾರೆ, ಮಂಜುಳಾ ಅಂತ ಹೇಳ್ಬಿಟ್ಟು, ಅಟ್ರಾಸಿಟಿ ಕಮಿಟಿ ಮೆಂಬರ್ ಏನವರು ಸದಸ್ಯರು. ಅವ್ರಿಗೂ ಸಹ ಹೇಳಿದ್ದಾರೆ, ಏ ನೀನ್ ಯಾರಮ್ಮ ಬರೋದಕ್ಕೆ, ನೀನ್ ಯಾರು ಮಾತಾಡೋದಕ್ಕೆ, ನೀನ್ ಯಾರು ಕೇಳೋದಕ್ಕೆ ಅಂತ ಏ ನೇರ ಧ್ವನಿಯಲ್ಲಿ ಮಾತಾಡಿದಾರಂತೆ. ಅವ್ರು ಹೊರಗಡೆ ಬಂದು ದೊಡ್ಡ ಸೋಮಣ್ಣವ್ರು ಹೆಂಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ನಮ್ಗೆ. ಅದೇ ಇವರು ಶಿಕ್ಷಣ ಸಂಸ್ಥೆನ ಒಂದು ಹೋಟೆಲ್ ಒಂದು ಲಾಡ್ಜ್ ಟೈಪ್ ಮಾಡ್ಕೊಂಡಿದ್ದಾರೆ ಅನ್ನೋ ಅನ್ಸುತ್ತೆ ನನಗೆ. ಅದೇ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತಾರಲ್ಲ, ಆ ತರ ಏನೋ ಮಾಡ್ಕೊಂಡಿದ್ದಾರೆ ಏನೋ ಅನ್ಸುತ್ತೆ. ಸಿ ಸಿ ಕ್ಯಾಮ್ರಾಗಳೆಲ್ಲ ಫುಟೇಜಸ್ ಎಲ್ಲ ಚೆಕ್ ಮಾಡಿದಾಗ ಅದು ನಿಜಾನ ಸುಳ್ಳ ಅಂತ ಗೊತ್ತಾಗುತ್ತೆ. ಕರವೇ ಸಮರ ಸೇನೆ ರಾಜ್ಯಾಧ್ಯಕ್ಷ ಕರವೇ ಸೋಮಣ್ಣ, ಧನ್ಯವಾದಗಳು.